ಕನ್ನಡ ಫಿಲಮ್ಗಳನ್ನ ಎಲ್ಲರೂ ನೋಡಬೇಕು, ಕನ್ನಡನ ಎತ್ತಿಡಿಬೇಕು.
ಹೌದು, ಹಾ, ನಿಜ ನಿಜ.
ಸೊ ಹಂಗಾಗಿ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಅದೇ ನಮ್ಮ ಆಸೆ.
ಹಾ, ಬೆಳಿಬೇಕು ಬೆಳಿಬೇಕು.
ಬಿಗ್ ಬಾಸ್ ನೋಡ್ತಾ ಇದೀವಿ, ಗಿಲ್ಲಿ ಗೆಲ್ಬೇಕು.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈ ಒಂದು ಡಿಸೆಂಬರ್ ಇಪ್ಪತ್ತೈದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಹಬ್ಬ ನಡೀತಾ ಇದೆ. ಅದೇನಂದ್ರೆ ಆ, ಕಿಚ್ಚ ಸುದೀಪ್ ಸರ್ ಅವರ ಮಾರ್ಕ್ ಸಿನಿಮಾ, ಹಾಗೆ ನಮ್ಮ ಶಿವಣ್ಣ, ಉಪೇಂದ್ರ, ಹಾಗೆ ರಾಜ್ ಬಿ ಶೆಟ್ಟಿ ಅವರ ಸಿನಿಮಾ, ಅರ್ಜುನ್ ಜನ್ಯ ಅವರ ಪ್ರಥಮ ನಿರ್ದೇಶನದಲ್ಲಿ ಮೂಡಿ ಬರ್ತಿದೆ ಫಾರ್ಟಿ ಫೈವ್. ಸರ್, ಈ ಎರಡು ಸಿನಿಮಾಗಳ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗುತ್ತೆ.
ಹ್ಮ್
ಕನ್ನಡ ಫಿಲಮ್ಗಳನ್ನ ಎಲ್ಲರೂ ನೋಡಬೇಕು, ಕನ್ನಡನ ಎತ್ತಿಡಿಬೇಕು.
ಹೌದು. ಹಾ
ಇಡೀ ಪ್ರಪಂಚಕ್ಕೇನೆ ಕನ್ನಡ ಕನ್ನಡ ಮಾತೆ ನಂಬರ್ ಒನ್ ಆಗಬೇಕು.
ಹಾ ಹಾ
ಅದರಲ್ಲೂ ಶಿವರಾಜ್ ಕುಮಾರು ಮತ್ತು ಉಪೇಂದ್ರ ಅವರು, ಅರ್ಜುನ್ ಜನ್ಯ ಅವರು ಫಿಲಮ್ಗಳು ಅಂದರೆ ತುಂಬ ಚೆನ್ನಾಗಿರುತ್ತೆ.
ಹೌದು. ಹಾ
ಎಲ್ಲರೂ ಕನ್ನಡ ಫಿಲಮ್ಗಳನ್ನ ನೋಡಿ ಪ್ರೋತ್ಸಾಹಿಸಿ.
ಹಾ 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 ಹೇಳಿ madam.
ನಾವು Rajkumar family fans, Shivaraj Kumar Rajkumar family fans ಆಗಿದ್ದೀವಿ.
okay, ಇನ್ನೊಂದ್ಸಲ ಹೇಳಿ madam. ಹಾ
ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಅಂದ್ರೆ ಇಷ್ಟ ಜಾಸ್ತಿ.
ಹಾ ಹಾ
I love Puneeth Rajkumar and Shivaraj Kumar.
ಹಾ
So ಅವ್ರ ಫಿಲಮ್ ನಾವು ನೋಡ್ತೀವಿ, ಹಾ ನೋಡ್ತೀವಿ.
ನೋಡ್ತೀರಾ ಮೇಡಮ್? ಹೌದು ಸರ್, ಫಸ್ಟ್ ಯಾವ ಸಿನಿಮಾ ನೋಡ್ತೀರಾ ಸರ್?
ಶಿವರಾಜ್ ಕುಮಾರ್ದು ಮತ್ತು ಮ್ಯಾಕ್ಸ್ ಎರಡು, ಹೌದು, ಎಸ್, ಎರಡು ಫಿಲಮ್ ನೋಡ್ತೀವಿ.
ಉಪೇಂದ್ರ.
ಬಾಸ್ ಫ್ಯಾನ್ಸ್, ಬಿಗ್ ಬಾಸ್ ನೋಡ್ತಾ ಇದೀವಿ, ಗಿಲ್ಲಿ ಗೆಲ್ಬೇಕು, ಬಡವ್ರು ಮುಂದ್ ಬರ್ಬೇಕು ಅನ್ನೋದು ಇಷ್ಟ ಅಷ್ಟೇ.
ನೋಡ್ತೀರಾ?
ಗಿಲ್ಲಿ ಗೆಲ್ಬೇಕು.
Thank you
Kannada ಫಿಲಮ್ಗಳನ್ನ ಎಲ್ಲರೂ ಪ್ರೋತ್ಸಾಹಿಸಿ ನೋಡೋಕ್ಕೆ ಇಷ್ಟಪಡಿ.
thank you so much madam, thank you so much.
Thank you, thank you.
Sir ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಮಂಜು.
ಮಂಜು ಅವರೇ, ಈಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಹಬ್ಬ ಇದೆ. ಆ ಹಬ್ಬ ಯಾವ್ದು ಹೇಳಿ?
ಮಾರ್ಕ್.
ಅದ್ರ ಜೊತೆಗೆ ಇನ್ನೊಂದು ಸಿನಿಮಾನೂ ಬರ್ತಾ ಇದೆ, ಯಾವ್ದು ಹೇಳಿ?
Forty five.
Sir, ಈ ಎರಡು ಸಿನಿಮಾದಲ್ಲಿ ನೀವು ಯಾವ ಸಿನಿಮಾ ಫಸ್ಟ್ ನೋಡ್ತೀರಾ?
ನಾವು ಆಲ್ವೇಸ್ ಕಿಚ್ಚ ಅಂತ ಹೇಳ್ತೀವಿ.
ಹಾ ಹಾ
ಪ್ಲಸ್ ನಾವು ಕನ್ನಡ ಇಂಡಸ್ಟ್ರಿ ಅಂತ ಬಂದ್ಮೇಲೆ ಎಲ್ಲ ಫಿಲ್ಮ್ನು ನಾವು ನೋಡೇ ನೋಡ್ತೀವಿ.
ನೋಡ್ತೀರಿ. ಹಾ ಹಾ
ಅದರಲ್ಲೂ ಮೂರ್ ಜನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅರ್ಜುನ್ ಜನ್ಯ ಡೈರೆಕ್ಷನ್ ಈ ತರ ಇದ್ದಾಗ ಹೊಸ ಹೊಸೊಬ್ರು ಮಾಡ್ತಾ ಇದ್ದಾರೆ, ಹಳಬ್ರನ್ನ ಹಾಕೊಂಡು ಹೊಸ ಫಿಲ್ಮ್ ತೆಗಿತಾ ಇದ್ದಾರೆ.
ಹಾ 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 ಬಿಡಬೇಕು.
ಚೆನ್ನಾಗಿ ಓಡ್ಬೇಕು, ನಮ್ಮ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು. ಯಾರಾದ್ರೇನು ನಮ್ಗೆ ಚೆನ್ನಾಗಿ ನಡಿ ನಡಿಬೇಕು ಕನ್ನಡ ಇಂಡಸ್ಟ್ರಿ.
ಯಾರಾದ್ರೂ. ಹೌದು.
ಅದರಿಂದ ಅವರಿಂದ ಸಾವಿರಾರು ಜನ ಬೆಳೀತಾ ಇದ್ದಾರೆ, ಅನ್ನ ತಿಂತಾ ಇದ್ದಾರೆ.
ಹಾ ಹಾ ನಿಜ ನಿಜ.
ಸೊ ಹಂಗಾಗಿ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಅದೇ ನಮ್ಮ ಆಸೆ.
ಹಾ ಬೆಳಿಬೇಕು ಬೆಳಿಬೇಕು. ಹಾ ಸರ್, ಈ ಎರಡು ಸಿನಿಮಾಗಳಿಗೆ ಏನ್ ಹೇಳಕ್ ಬ- ಬಯಸ್ತೀರಾ?
ಆಲ್ the best ಹೇಳ್ತೀನಿ, all the best.
All the best sir. ಹೀಗೆ ನಮ್ಮ ಕನ್ನಡ ಚಿತ್ರರಂಗ ಬೆಳೀಲಿ, ಆ, ಕನ್ನಡ ಚಿತ್ರರಂಗ ಉಳಿಸಿ ಬೆಳೆಸಿ.
Thank you.
Welcome sir. ಇದಿಷ್ಟು ನಮ್ಮ ತುಮಕೂರಿನ ಜನತೆ ಕಿಚ್ಚ ಸುದೀಪ್ ಸರ್ ಅವರ ಮಾರ್ಕ್ ಸಿನಿಮಾದ ಬಗ್ಗೆ, ಹಾಗೆ ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅವರ ಫಾರ್ಟಿ ಫೈವ್ ಸಿನಿಮಾದ ಬಗ್ಗೆ ಒಂದಿಷ್ಟು ಒಳ್ಳೆ ಮಾತುಗಳನ್ನ ಹೇಳಿದರೆ. ಅವರೆಲ್ಲರಿಗೂ ನನ್ನ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕಿಚ್ಚ ಬಾಸ್, ಜೈ ಶಿವಣ್ಣ, ಜೈ ಉಪೇಂದ್ರ, ಜೈ ರಾಜೀವ್ ಶೆಟ್ಟಿ, ಜೈ ಕರ್ನಾಟಕ.